Piriyapattana ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ನಿತಿನ್ ವೆಂಕಟೇಶ್ ರವರ ವಿರುದ್ಧ ಮಾಜಿ ಶಾಸಕ ಕೆ ಮಹದೇವ್ರವರು ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದ ಸಂಗತಿ ಎಂದು ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಗೌಡ ಸ್ಪಷ್ಟನೆ ನೀಡಿದರು. ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಶುಸಂಗೋಪನೆ ಹಾಗೂ ರೇಷ್ಮೆ ಸಚಿವರಾದ ಕೆ ವೆಂಕಟೇಶ್ ರವರ ಪುತ್ರ ನಿತಿನ್ ವೆಂಕಟೇಶ್ ರವರ ರಾಜಕೀಯ ಪ್ರಸಿದ್ಧಿ ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದ ಮಾಜಿ ಶಾಸಕರಾದ ಕೆ ಮಹದೇವ್ರವರು ಕಳೆದ ಬಾರಿಯ ವಿಧಾನಸಭಾ ಚುನಾವಣೆ ಸೋಲಿನ ಹತಾಶ ಮನೋಭಾವನೆಯಿಂದ ಅವರ ವಿರುದ್ಧ ಇತ್ತೀಚೆಗೆ ಸುದ್ದಿಗೋಷ್ಠಿಯಲ್ಲಿ ರಾಗಿ ಖರೀದಿ ಕೇಂದ್ರ ಅಧಿಕಾರಿಗಳಿಂದ ನಿತಿನ್ ವೆಂಕಟೇಶ್ ರವರು ಅಧಿಕಾರ ದುರ್ಬಳಕೆ ಮಾಡಿ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿರುವುದು ಎಷ್ಟು ಸರಿ? ಹೀಗೆ ಬಾಯಿಗೆ ಬಂದಿದ್ದು ಮಾತನಾಡುವುದನ್ನು ಬಿಟ್ಟು ಜನಪರ ಅಭಿವೃದ್ಧಿ ಕಾರ್ಯಗಳಿಗೆ ಪಕ್ಷಾತೀತವಾಗಿ ಬೆಂಬಲಿಸಲಿ. ಇಲ್ಲವಾದಲ್ಲಿ ಮಾಜಿ ಶಾಸಕರು ಸುಳ್ಳು ಹೇಳಿಕೆಗಳನ್ನು ನೀಡಿ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡಿದರೆ ಪ್ರತಿಭಟನೆಯ ಎಚ್ಚರಿಕೆ ನೀಡಿದರು.
ಮಾಜಿ ಶಾಸಕರಾದ ಕೆ ಮಾಧವರವರು, ಆಶ್ರಯ ಕಮಿಟಿಯ ಅಧ್ಯಕ್ಷರಾದಂಥ ನಮ್ಮ ನಿತಿನ್ ವೆಂಕಟೇಶ್ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ, ನಮ್ಮ ತಾಲೂಕಿನಲ್ಲಿ ನಾಲ್ಕು ರಾಗಿ ಖರೀದಿ ಕೇಂದ್ರಗಳಿದ್ದು ಅದರಲ್ಲಿ ಒಂದು ಖರೀದಿ ಕೇಂದ್ರದ ಮೂವತ್ತು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅಂತ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡ್ತಾ, ನಿತಿನ್ ನಿತಿನ್ ವೆಂಕಟೇಶ್ ಅವರು ಈ ತಾಲೂಕಿನಲ್ಲಿ ಜನಪ್ರಿಯತೆ ಹೇಳ್ಕೊಂಡು ಅದನ್ನು ಅವರು ಸಹಿಸ್ತೇನೆ.
ಹಾಟ್ಸ್ಪಾಟ್ ಹಾಕೊಂಡು ಎಲ್ಲ ಕಡೆ ಮೊಬೈಲ್.
ರಾಜಕೀಯವಾಗಿ ಅವ್ರು ಸೋತರ ಹತಾಶೆಯಿಂದ ಸೋತು ಹತಾಶೆಯಿಂದ ಅವರು ನಮ್ಮ ಸಾಹೇಬರ ಬಗ್ಗೆ ಮತ್ತು ಅವರ ಮಗರ ಬಗ್ಗೆ ಭಾರಿ ಹಗುರವಾಗಿ ಮಾತಾಡ್ತಾರೆ ಅಂತಂದರೆ ನಿಲ್ಲಿಸಬೇಕು. ಮತ್ತು ಈ ತಾಲೂಕಿನಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನು ಸನ್ಮಾನ್ಯ ಸಚಿವರು ಮಾಡ್ತಾ ಇರೋದನ್ನು ತಡ್ಕೊಳಕ್ಕೆ ಆಗ್ತಾ ಇಲ್ಲ ಅವರಿಗೆ. ಅದರಿಂದ ಅವರು ಹಸ ಹತಾಶರಾಗಿ ಇವತ್ತು ನಮ್ಮ ಸಚಿವರ ಬಗ್ಗೆ ಮತ್ತು ಅವ್ರ ಮಗನ ಬಗ್ಗೆ ಭಾರಿ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾವ್ರೆ. ಇವರು ಆ ವಿಚಾರವಾಗಿ ಅದನ್ನು ಸಾಬೀತು ಮಾಡ ಮಾಡಲಿಲ್ಲ ಅಂತ ಹೇಳಿದ್ರೆ ಇಡೀ ತಾಲೂಕಿನಾದ್ಯಂತ ಉಗ್ರ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ದಲಿತ ಮುಖಂಡರಾದ ಸಿ ತಮ್ಮಣ್ಣಯ್ಯ ಅವರು ಮಾತನಾಡಿ, ನಮ್ಮ ಕ್ಷೇತ್ರದ ಶಾಸಕರಾದ ಕೆ ವೆಂಕಟೇಶ್ ರವರು ಸಚಿವರಾಗಿ ಕೈಗೊಂಡಿರುವ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದೆ ಅವರ ಹಾಗೂ ಅವರ ಪುತ್ರ ನಿತಿನ್ ವೆಂಕಟೇಶ್ ರವರ ವಿರುದ್ಧ ಸುಳ್ಳು ಹೇಳಿಕೆ ನೀಡಿ ಸಮಾಜಕ್ಕೆ ತಪ್ಪು ಸಂದೇಶ ನೀಡುತ್ತಿರುವ ಮಾಜಿ ಶಾಸಕರಾದ ಕೆ ಮಹದೇವ್ ತಮ್ಮ ವರ್ತನೆ ಬದಲಿಸಿ ತಾಲೂಕಿನ ಅಭಿವೃದ್ಧಿ ಕಾರ್ಯಗಳಿಗೆ ಬೆಂಬಲಿಸಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರಾದ ರಘುಗೌಡ, ಪುರಸಭಾ ಸದಸ್ಯರಾದ ರವಿ, ರಾಜೇಶ್, ಮಹೇಶ್, ಮುತ್ತೂರು ರಾಜೇಶ್ ಉಪಸ್ಥಿತರಿದ್ದರು.
ನೀವು ಬೀದಿಗೆ ಬನ್ನಿ, ಚರ್ಚೆ ಮಾಡೋಣ, ನೀವು ಆ ಆರೋಪನ ಸಾಬೀತು ಮಾಡಿ, ನಾವು ನಿಮ್ಮ ಸಾಬೀತಿಗೆ ಒಳಗಾಗ್ತೀವಿ. ಆದರೆ ಇಲ್ಲ ಸಲಪನ ಆರೋಪಣೆ ಮಾಡ್ತಾ ಇದ್ದೀರಲ್ಲ, ಅದು ನಿಮ್ಮ ಮಕ್ಕಳಿಗೆ ಮಸಿ ಬಂದಂಗೆ. ಯಾಕೆಂದ್ರೆ ನೀವು ಶಾಸಕರಾದಾಗ ಈ ಕೆಲಸನ ಮಾಡ್ತಾ ಇದ್ದೀರಿ ಅಂತ ಇಡೀ ತಾಲೂಕಿನ ಜನಾದ್ಯಂತ ಮಾತಾಡ್ತಿದ್ರು. ನೀವು ಎಷ್ಟು ಲಕ್ಷ ಸಂಪಾದನೆ ಮಾಡಿದ್ದೀರಿ ಅಂತ ನನಗೆ ಗೊತ್ತಿಲ್ಲ, ನೀವು ಎಷ್ಟು ಲಕ್ಷ ಕಲೆಕ್ಷನ್ ಮಾಡ್ತೀರಿ.